ಶ್ರೀ ಗುರುಭ್ಯೋ ನಮಃ. ಶ್ರೀಮತೇ ರಾಮಾನುಜಾಚಾರ್ಯಾಯ ನಮಃ. ನೀವು ನೋಡ್ತಿದ್ದೀರಿ Samyukta Karnataka digital media YouTube channel. ಅದರಲ್ಲಿ ಮಾಸ ಭವಿಷ್ಯ, ಮಾಸ ಭವಿಷ್ಯದಲ್ಲಿ SRINIVASA GURUJI ನಿಮ್ಮ ಒಳಿತಿಗೋಸ್ಕರವಾಗಿ, ನಿಮ್ಮ ಆ ಭವಿಷ್ಯದ ವಿಚಾರಕ್ಕೋಸ್ಕರವಾಗಿ ಮಾಸ ಭವಿಷ್ಯದಲ್ಲಿ ನಾನು ನಿಮ್ಮ ಮುಂದೆ ಇವತ್ತ ತುಲಾರಾಶಿಯ ಮಾಸ ಭವಿಷ್ಯ. ತುಲಾರಾಶಿಯಲ್ಲಿ ನಿಮಗೆ ಅಷ್ಟಮದಲ್ಲಿರುವಂತಹ ಗುರುಗ್ರಹದಿಂದ ಸಾಲದ ಬಾಧೆಯಿಂದ ಬಿಡುಗಡೆ ಆಗಲಿಕ್ಕೆ ಬಹಳವಾದಂತಹ ಶ್ರಮವನ್ನು ಪಡ್ತಿದ್ದೀರಿ. ಸಾಲದ ಶೂಲದಲ್ಲಿ ಸಿಲುಕಿರುವಂತಹ ತುಲಾರಾಶಿ ನಾನಾ ರೀತಿ ಹರಸಾಹಸವನ್ನು ಪಡ್ತಿದ್ರೂ ಸಹ ಸಾಲದ ಬಾಧೆ ಮುಗ್ ಮುಗಿತಾ ಇಲ್ಲ, ಹಣಕಾಸಿನ ಗೊಂದಲ ತೀರ್ತಾ ಇಲ್ಲ. ಏನನ್ನು ಮಾಡೋಕ್ಕೋದ್ರೂ ಒಂದಲ್ಲ ಒಂದು ಹಣಕಾಸಿನ ಗೊಂದಲಮಯವಾದಂತಹ ವಾತಾವರಣ ತಪ್ತಾ ಇಲ್ಲ. ಜೊತೆಯಲ್ಲಿ ವ್ಯವಹಾರದಲ್ಲಿ ನಷ್ಟ ಕಷ್ಟ ಅನ್ನುವಂಥದ್ದು ಮಿತಿಮೀರಿ ಹೋಗ್ತಾ ಇರುವಂತಹ ಸಂದರ್ಭದಲ್ಲಿ ಜೊತೆಯಲ್ಲಿ ಬಹಳವಾದಂತಹ ಸಂಕಟದ ದಿನಗಳನ್ನು ತುಲಾರಾಶಿಯವರು ಕಳೀತಾ ಇರುವಂತಹ ದಿನಗಳು. ಈ ಫೆಬ್ರವರಿ ತಿಂಗಳು ನಿಮಗೆ ಅಂತಹ ಯಾವುದೇ ಅನುಕೂಲಕರವಾದಂತಹ ವಾತಾವರಣವನ್ನಂತೂ ಯಾವುದು ಸೃಷ್ಟಿ ಮಾಡೋದಿಲ್ಲ. ಯಾಕೆ ಅಂದರೆ ಗುರುವಿನ ಸ್ಥಾನ ಪಲ್ಲಟವಾಗಿಲ್ಲ, ಜೊತೆಯಲ್ಲಿ ಹಣಕಾಸಿನ ಕಿರಿಕಿರಿ, ಸಾಲದ ಬಾಧೆಯಿಂದ ದೊಡ್ಡ ಮಟ್ಟದ ಅವಮಾನಗಳು, ಕೊಟ್ಟಂತಹ ಸಾಲಗಾರರು ಪೀಡಿ ಪೀಡಿಸ್ತಾ ಇರುವಂಥದ್ದು, ನಮಗೆ ಯಾರಾದರೂ ಕೊಡಬೇಕು ಅಂತಂದರೆ ಅವರು ಅಲದಾಡಿಸುವಂಥದ್ದು, ಇದೆಲ್ಲವೂ ಸಹ ನಮ್ಮನ್ನು ಕಾಡುತ್ತೆ, ಮತ್ತು ಕಷ್ಟ ಕೊಡುತ್ತೆ, ಅವಮಾನವನ್ನು ಮಾಡುತ್ತೆ, ಅಣಕಿಸುತ್ತೆ, ಮತ್ತು ಇನ್ನೊಬ್ಬರ ಜೊತೆಯಲ್ಲಿ ಅಪಹಾಸ್ಯವನ್ನು ಮಾಡಿಸುತ್ತೆ. ಆದ್ದರಿಂದ ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ ತುಲಾರಾಶಿಯವರು. ತುಲಾರಾಶಿ ಅಧಿಪತಿಯಾದಂಥವನು ಶುಕ್ರಗ್ರಹ, ದೋಷದಲ್ಲಿರುವಂಥವನು ಶುಕ್ರಗ್ರಹ ಮತ್ತು ಗುರುಗ್ರಹ. ಆದ್ದರಿಂದ ನೀವು ಮಾಡಬೇಕಾಗಿರುವಂಥದ್ದು ಗುರುವಿನ ಶಾಂತಿಯನ್ನು ಮಾಡಬೇಕಾಗ್ತದೆ. ಗುರುವಿನ ಶಾಂತಿಯನ್ನು ಮಾಡಬೇಕು ಅಂತ ಅಂದರೆ ನೀವು ಮಾಡಬೇಕಾಗಿರುವಂಥದ್ದು ರಾಯರ ಪ್ರಾರ್ಥನೆಗಳನ್ನು ಮಾಡಬೇಕು. ಯಾಕೆಂದರೆ ಗುರುವೇ ನಿಮಗೆ ದೋಷದಲ್ಲಿರುವಂಥವರು. ಹಣಕಾಸಿನ ಅನುಕೂಲಕ್ಕೋಸ್ಕರವಾಗಿ ಕುಬೇರ ಮಹಾಲಕ್ಷ್ಮಿ ಧ್ಯಾನವನ್ನು ಮಾಡಿ.
ಸಾಧ್ಯವಾದರೆ ಒಂದು ಮಂತ್ರವನ್ನು, ಒಂದು ಪಠಣವನ್ನು ಮಾಡಿ ಪ್ರಾತಃ ಕಾಲದಲ್ಲಿಯೇ. ಅದು ಏನಂತ ಅಂತ ಅಂದರೆ ವಿಶೇಷವಾಗಿ ಒಂದು ಸಣ್ಣದಾದಂತಹ ಒಂದು ಮಂತ್ರವನ್ನು ಹೇಳ್ತೇನೆ. ತತ್ಪುರುಷಾಯ ವಿದ್ಮಹೇ ಕೋಶಧೀಶಾಯ ಧೀಮಹಿ ತನ್ನೋ ಕುಬೇರ ಪ್ರಚೋದಯ ಆತು. ಈ ಮಂತ್ರವನ್ನು ನೀವು ಪಠಣವನ್ನು ಮಾಡಿ. ಇಲ್ಲ ಅಂತಂದರೆ ಸರ್ವಮಂಗಳ ಮಾಂಗಲ್ಯ ಮಹಾಲಕ್ಷ್ಮಿ ಮಂತ್ರವನ್ನಾದರೂ ಹೇಳ್ಕೊಳ್ಳಿ. ಇದು ನಿಮಗೆ ಸಾಲದ ಬಾಧೆಯಿಂದ ಸ್ವಲ್ಪ ಯಾವುದಾದ್ರೂ ಒಂದು ಅನ್ಯ ಮಾರ್ಗವನ್ನು ತೋರೋದಕ್ಕೆ ಪ್ರಯತ್ನವನ್ನು ಮಾಡುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದು. ನಮಸ್ಕಾರ.